Hello guys, welcome back to my channel. So guys, ನಾನಿವತ್ತು ನಿಮಗೆ ಅಡಿಕೆ ಕೃಷಿ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ subscribe ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬನ್ನಿ ನೋಡೋಣ ಅಡಿಕೆ ಕೃಷಿ ಬಗ್ಗೆ ನಾನು ಯಾವೆಲ್ಲ ಮಾಹಿತಿ ಕೊಡ್ತೀನಿ ಅಂತ ನೋಡೋಣ. ಮತ್ತು ನಿಮಗೆ ಯಾವುದೇ ರೀತಿಯಾದಂಥ ಕೃಷಿ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಮಾಹಿತಿ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಗಾಯ್ಸ್ ನೋಡಿ, ನಾವು ಈ ಅಡಿಕೆ ಸೊಸಿನ ಇಟ್ಟು 2.5 ಇಯರ್ ಆಗ್ತಾ ಬರ್ತಾ ಇದೆ. ನಾವು ಇದರಲ್ಲಿ ಫಸ್ಟು ಅಡಿಕೆ ಸೊಸಿ ಇಟ್ಟಾಗ ಬಾಳೆ ಇಟ್ಟಿದ್ದು, ಅಂದರೆ ಬಾಳೆ ಗಿಡಗಳನ್ನು ಸಹ ಇಟ್ಟಿದ್ದು. ಅಂದರೆ ಅಡಿಕೆ ಸೊಸಿ ಇಡೋಕೆ ಮುಂಚೆ ಬಾಳೆ ಇತ್ತು. ಅದಾದಮೇಲಿಂದ ಮಧ್ಯ ನಾವು ದೊಡ್ಡದು ಅಡಿಕೆ ಮರಗಳಿದೆ, ದೊಡ್ಡ ಅಡಿಕೆ ಮರಗಳ ಮಧ್ಯ ಈ ಅಡಿಕೆ ಸೊಸಿಗಳನ್ನ ಇಟ್ಟು, ಏನಕ್ಕೆ ಅಂದರೆ ಅದು ಏಜ್ ಆಗ್ತಿದ್ದಾಗೆ ಇದು ಫಸ್ಲಿಗೆ ಬರಲಿ ಅನ್ನೋ ಕಾರಣಕ್ಕೆ ನಾವು ಹೊಸ್ದಾಗಿ ಈ ಅಡಿಕೆ ಗಿಡಗಳನ್ನ ಇಟ್ಟಿದ್ದೀವಿ. ಈ ಅಡಿಕೆಗಳನ್ನ ನಾವು ನೋಡಿ, ಇದು 2.5 ಇಯರ್ ಆಗ್ತಾ ಬರ್ತಾ ಇದೆ. ಈ ಅಡಿಕೆ ಗಿಡಗಳನ್ನ ಇಟ್ಟು ನಾವು ಒಂದೊಂದು ಮರಕ್ಕೆ ಯಾವ ರೀತಿ ಗ್ಯಾಪ್ ಕೊಟ್ಟಿದ್ದೀವಿ ಅಂದರೆ, ನಾವು ಯಾವುದೇ ಖಾಲಿ ಜಾಗದಲ್ಲಿ ಅಡಿಕೆ ಸೊಸಿನ ಮೊದಲನೇದಾಗಿ ನೆಡಬೇಕು ಅಂತಂದರೆ ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ 8 ಅಡಿನಾದರೂ ಗ್ಯಾಪ್ ಇರಬೇಕು. ಸೊ ಹಾಗಾಗಿ ನಾವು 8 ಅಡಿ ಗ್ಯಾಪಲ್ಲೇ ಇಟ್ಟಿರೋದು. ನೋಡಿ, ಹಳೆ ಅಡಿಕೆ ಮರಕ್ಕೂ ಹೊಸ ಅಡಿಕೆ ಮರಕ್ಕೂ 8 ಅಡಿ ಗ್ಯಾಪಲ್ಲಿ ಇಟ್ಟಿದ್ದೀವಿ. ನೀವು ಅದಕ್ಕಿಂತ ದೊಡ್ಡ ದಾಯ ಬೇಕು ಅಂದರೆ 10 10 ಅಡಿ ಒಳಗೆ ನೀವು ಇಡಬಹುದು. ಮತ್ತು ನಾವು ಅಗಲ ನೋಡಿ, ಅಗಲ ಜಾಸ್ತಿ ಬಿಟ್ಟಿದ್ದೀವಿ, ಉದ್ದ ಕಮ್ಮಿ ಬಿಟ್ಟಿದ್ದೀವಿ. ಉದ್ದ ನಾವು 8 ಅಡಿ ಬಿಟ್ಟಿದ್ದೀವಿ, ಅಗಲನೇನಿದೆ ಅದನ್ನು ನಾವು ಒಂದು 12 ಅಡಿವರೆಗೂ ಬಿಟ್ಟಿದ್ದೀವಿ. ಏನಕ್ಕೆ ಅಂದರೆ ತೋಟದಲ್ಲಿ ಯಾವಾಗಲಾದರೂ ಉಳುಮೆ ಮಾಡಬೇಕಾಗುತ್ತೆ, ಆವಾಗ ಟ್ರ್ಯಾಕ್ಟರೆಲ್ಲ ಓಡಾಡೋದಕ್ಕೆ ಕಷ್ಟ ಆಗಬಾರ್ದು ಅನ್ನೋ ರೀಸನ್ನಿಗೆ ನಾವು ಈ ರೀತಿಯಾಗಿ ಅಡಿಕೆ ದಾಯನ ಬಿಟ್ಕೊಂಡಿದ್ದೀವಿ. ಸೈಜ್ ಅಂದರೆ ಅಗಲ, ಒಂದು ಅಡಿಕೆ ಮರದಿಂದ ಮತ್ತೊಂದು ಅಡಿಕೆ ಮರಕ್ಕೆ ನಾವು 12 ಅಡಿ ಅಗಲ, ಉದ್ದ 8 ಅಡಿ ಬಿಟ್ಟಿದ್ದೀವಿ. ಮಿನಿ ಟ್ರ್ಯಾಕ್ಟರಲ್ಲಿ ಗೇಮೆ ಮಾಡೋದಕ್ಕೆ ಆದರೆ 8 ಅಡಿ ಆದರೆ ಸಾಕಾಗುತ್ತೆ. ದೊಡ್ಡ ಟ್ರ್ಯಾಕ್ಟರಿಂದ ನೀವೇನಾದರೂ ಗೇಮೆ ಮಾಡಿಸ್ಬೇಕು ಅಂದರೆ ಸ್ವಲ್ಪ ಅದು ದಾಯ ದೊಡ್ಡ ಇರಬೇಕಾಗುತ್ತೆ. ಅಥವಾ ಒಂದು ಟ್ರ್ಯಾಕ್ಟರೇ ಬಂತು ದೊಡ್ಡದು, ಅಥವಾ ಗೊಬ್ಬರ ಹೊಡಿಯೋದಕ್ಕೆ ಯಾವುದಾದ್ರೂ ಲಾರಿನೇ ಬಂತು, ಹಾಗಾಗಿ ದಾಯ ದೊಡ್ಡದಿರಬೇಕಾಗುತ್ತೆ. ಯಾವುದೇ ಅಡಿಕೆ ಮರ ಇಟ್ಟರು ಅಷ್ಟೇ, ಬಾಳೆ ಮರ ಇಟ್ಟರು ಅಷ್ಟೇ. ಮತ್ತು ನೋಡಿ, ಇದಕ್ಕೆ ಒಳ್ಳೆ ಗೊಬ್ಬರ ನಾವು ಕೊಟ್ಟಿದ್ದೀವಿ. 2.5 ಇಯರ್ಗೆ ಇದು ಇಷ್ಟುದ್ದ ಬೆಳಿಬೇಕು ಅಂದರೆ ಒಳ್ಳೆ ಗೊಬ್ಬರನ ನಾವು ಕೊಟ್ಟಿದ್ದೀವಿ. ನಾವು ವರ್ಷದಲ್ಲಿ 3 ಟೈಮು ಗೊಬ್ಬರ ಕೊಡ್ತೀವಿ ಅಡಿಕೆ ತೋಟಕ್ಕೆ. ಒಂದು ಸಲ ನಾವು ಹಸುದು ಅಥವಾ ಕೋಳಿ ಗೊಬ್ಬರನೋ, ಹಸು ಗೊಬ್ಬರನೋ ಅಥವಾ ಮೇಕೆ ಗೊಬ್ಬರನೋ ಯಾವುದನ್ನಾದರೂ ಕೊಡ್ತೀವಿ. ಒನ್ ಟೈಮು ನಾವು ಗೌರ್ಮೆಂಟ್ ಗೊಬ್ಬರ, ರಾಸಾಯನಿಕ ಗೊಬ್ಬರ ಏನಿದೆ ಅದನ್ನು ಕೊಡ್ತೀವಿ. ಅದನ್ನು ಬಿಟ್ಟು ನೆಕ್ಸ್ಟ್ ಇನ್ನೊಂದು ಟೈಮಲ್ಲಿ ನಾವು ಯಾವುದಾದ್ರೂ ಲಿಕ್ವಿಡ್ನ ಹಾಕ್ತೀವಿ. ಒಂದು ವರ್ಷದಲ್ಲಿ 3 ಟೈಮು ಗೊಬ್ಬರ ಕೊಡ್ತೀವಿ.
ಏನಪ್ಪ ಬರ್ತಾ ಇಲ್ವೇನೋ? ಮತ್ತು ನೋಡಿ, ನಾವಿವಾಗ ಇದಕ್ಕೆ ಹಸು ಗೊಬ್ಬರನ ಈಗ ಒಂದು 15 ಡೇಸ್ ಹಿಂದೆಗಡೆ ಗೊಬ್ಬರ ಕೊಟ್ಟಿದ್ದೀವಿ. ಮತ್ತು ಅದ್ರ ಜೊತೆ ಕೆಬ್ಬೆ ಮಣ್ಣು ಕೂಡ ಕೊಟ್ಟಿದ್ದೀವಿ. ಒಂದೊಂದು ಮರಕ್ಕೆ ನಾವು ಎರಡೆರಡು ಟಬ್ಬು, ಏನು ಫೈಬರ್ ಟಬ್ಗಳು ಬರ್ತಿದೆಯಲ್ಲ, ಅದರಲ್ಲಿ ಎರಡೆರಡು ಟಬ್ಬುನ ಗೊಬ್ಬರ ಕೊಟ್ಟಿದ್ದೀವಿ. ಗೊಬ್ಬರ ಮತ್ತು ಕೆಬ್ಬೆ ಮಣ್ಣು ಇದೆರಡನ್ನು ಕೊಟ್ಟಿದ್ದೀವಿ. ಕೊಟ್ಟಿದ್ದಾದ್ಮೇಲಿಂದ ಬುಡನ ಲೂಸ್ ಮಾಡಬೇಕು. ಅದಕ್ಕೋಸ್ಕರ ನಾವು ಬುಡನೆಲ್ಲ ಈ ರೀತಿ ಲೂಸ್ ಮಾಡಿದ್ದೀವಿ ಮಣ್ಣು. ಏನಕ್ಕೆ ಅಂದರೆ ಬುಡದಲ್ಲಿ ಹಾಕಿ ಬಿಟ್ಟರೆ ಅದು ಹಂಗೆ ಫಿಟ್ಟಾಗಿ ಕೂತ್ಕೊಳ್ಳುತ್ತೆ ನೀರು ಬಿಟ್ಟಾಗ. ನಾವು ಡ್ರಿಪ್ ವ್ಯವಸ್ಥೆ ಏನು ಮಾಡಿಲ್ಲ, ಬಟ್ ಆದಷ್ಟು ಡ್ರಿಪ್ ವ್ಯವಸ್ಥೆಯಲ್ಲಿ ನಾವು ತೋಟನ ಮೇಂಟೈನ್ ಮಾಡೋದು ತುಂಬ ಒಳ್ಳೆಯದು. ಹನಿ ನೀರಾವರಿಲಿದ್ದರೆ ತೋಟದ ಫಸಲು ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಇನ್ನು ಬೇಸಿಗೆಗಾಲ ಶುರುವಾಗೋದ್ರಿಂದ ಈ ಅಡಿಕೆದು ಏನು ಈ ಗರಿಗಳು ಬರುತ್ತಲ್ಲ, ಈ ಗರಿಗಳು ಉದುರಿ ಬೀಳುತ್ತೆ. ಅದನ್ನೆಲ್ಲ ನಾವು ಕೆಲವ್ರು ಏನು ಮಾಡ್ತಾರೆ, ತೆಗೆದು ಎಸ್ಬಿಡ್ತಾರೆ. ಆ ಥರ ಮಾಡೋದಕ್ಕಿಂತ ಈ ಅಡಿಕೆ ಗರಿಗಳು ಏನು ಬರುತ್ತೋ ಅದೆಲ್ಲ ನೋಡಿ ಈ ಥರ ಮಧ್ಯದಲ್ಲಿ ನಾವು ಹಾಕೊಂಡು ಹೋಗ್ತೀವಿ. ಈ ಥರ ಮಧ್ಯದಲ್ಲಿ ಹಾಕೊಂಡು ಹೋಗೋದ್ರಿಂದ ಏನಾಗುತ್ತೆ, ನೆಲ ಅಷ್ಟು ಬೇಗ ಆರೋದಿಲ್ಲ. ಈ ಬೇಸಿಗೆ ಬಿಸಿಲಿಂದ ನಾವು ಸೊಸಿ ಗಿಡಗಳ್ನ ಕಾಪಾಡ್ಬೋದು. ಸೊ ಹಾಗಾಗಿ ನಾವು ಈ ಥರ ಗರಿಗಳ್ನೆಲ್ಲ ಮಧ್ಯೆ ಹಾಕ್ತೀವಿ. ನೀವು ಮಧ್ಯೆ ಹಾಕಿಲ್ಲ ಅಂದ್ರೂ ಅಡಿಕೆ ಮರದ್ದು ಬುಡ ಏನು ಬರುತ್ತೋ ಅಡಿಕೆ ಮರದ್ದು ಬುಡಗಳಿಗೆ ಏಕ ಎರಡೂ ಕಡೆ ಸೈಡಲ್ಲೂ ಹಾಕೊಂಡು ಹೋದರೆ ಆವಾಗ ಅದು ತೇವಾಂಶದಿಂದ ಕೂಡಿರುತ್ತೆ. ಮತ್ತು ಪದೇ ಪದೇ ಯಾವುದೇ ಕಾರಣಕ್ಕೂ ತೋಟನ ಉಳುಮೆ ಮಾಡಿಸ್ಬಾರ್ದು. ಯಾಕೆ ಅಂತ ಅಂದರೆ ಟ್ರ್ಯಾಕ್ಟರು ಓಡಾಡಿದ್ರೆ ಭೂಮಿ ಗಟ್ಟಿಯಾಗುತ್ತೆ ಮತ್ತು ಭೂಮಿ ಒಳಗಿರೋ ಎರೆಹುಳುಗಳು ಕೂಡ ಸಾಯ್ತವೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಪದೇ ಪದೇ ತೋಟನ ಉಳುಮೆ ಮಾಡಿಸ್ಬಾರ್ದು. ಆದಷ್ಟು ಝೀರೋ ಕಲ್ಟಿವೇಷನಲ್ಲಿ ತೋಟ ಇರಬೇಕು. ಮತ್ತು ಒಂದು 3 ಇಯರ್ಸ್ ಅಥವಾ 4 ಇಯರ್ಸಿಗೆ ಒಂದು ಸಲ ಹೊಸ ಮಣ್ಣು ತೋಟಕ್ಕೆ ನಾವು ಹೊಡಿಬೇಕಾಗುತ್ತೆ. ಅದರಿಂದ ಏನಾಗುತ್ತೆ, ಹೊಸ ಮಣ್ಣು ಬೀಳೋದ್ರಿಂದ ಗಿಡಗಳಿಗೆ ಹಳೆ ಮಣ್ಣಿಗಿಂತ ಹೊಸ ಮಣ್ಣು ಬಂದಾಗ ಅದ್ರದ್ದು ಪವರ್, ಪೌಷ್ಟಿಕಾಂಶ ಏನಿರುತ್ತೆ ಸಿಗುತ್ತೆ. ಮತ್ತು ಒಂದು ವರ್ಷದಲ್ಲಿ ನೀವು ಝೀರೋ ಕಲ್ಟಿವೇಷನ್ ಮಾಡಿಲ್ಲ ಅಂತಂದರೆ ಒಂದು ಸಲ ಗೇಮೆ ಮಾಡಿಸೋದು ಬೆಟರು. ಯಾವುದೇ ಕಾರಣಕ್ಕೂ ತೋಟಗಳಿಗೆ ಈ ಸತ್ತೆ ಸುಟ್ಟೋಗೋ ಥರ ಔಷಧಿಗಳು ಬರುತ್ತಲ್ಲ, ಅದನ್ನು ಮಾತ್ರ ಹೊಡಿಯೋದಕ್ಕೆ ಹೋಗಬೇಡಿ. ಅದನ್ನೇನಾದರೂ ನೀವು ಹೊಡಿಯೋದ್ರಿಂದ ಏನಾಗುತ್ತೆ ಅಂತಂದರೆ ಭೂಮಿ ಒಳಗಿರೋ ಎರೆಹುಳುಗಳು ಸತ್ತೋಗ್ತವೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಎರೆಹುಳು ಸುಟ್ಟೋಗೋ ಥರ ಈ ಸತ್ತೆ ಸುಟ್ಟೋಗ್ಲಿ ಅನ್ನೋ ಕಾರಣಕ್ಕೆ ಗೇಮೆ ಮಾಡಿಸಲ್ವಲ್ಲ ಅಂತ ಆ ಥರ ಸುಟ್ಟೋಗೋ ಥರ ಔಷಧಿಗಳನ್ನ ಯಾವ ಕಾರಣಕ್ಕೂ ಹೊಡೆಯೋದಕ್ಕೆ ಹೋಗಬೇಡಿ. ಅದು ಭೂಮಿಗೂ ಎಫೆಕ್ಟ್, ಅಂದರೆ ಭೂಮಿ ಅದ್ರ ಪೌಷ್ಟಿಕಾಂಶನ ಕಳ್ಕೊಂಬಿಡುತ್ತೆ. ಮತ್ತು ಈ ರೀತಿಯಾಗಿ ಮರಗಳು ಬೆಳೆದಿರ್ತವೆ ಅಂತ ಅಂದ್ಕೊಳ್ಳಿ. ಅಡಿಕೆ ನಾವು ಸೊಸಿ ಇಟ್ಟು ಒಂದು 3 ಇಯರ್ ಆಗಿದಾದ್ಮೇಲಿಂದ ಈ ಏಜಿಗೆ ಬಂದು ಇಷ್ಟು ದೊಡ್ಡ ಅಡಿಕೆ ಮರಗಳಾಗಿ ಅಲ್ಲಿ ಜಾಸ್ತಿ ಬಿಸಿಲು ಏನಾದರೂ ಬೀಳ್ತಾ ಇದ್ದರೆ ಆ ಮರಗಳಿಗೆ ಒಂದು ಈ ಲೆವೆಲ್ವರೆಗೂ ಸುಣ್ಣನ ಹೊಡೆಯೋದು ತುಂಬ ಒಳ್ಳೆಯದು. ಸುಣ್ಣ ಮತ್ತು ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡಿ ಅದನ್ನು ಒಡೆಯೋದ್ರಿಂದ ಬಿಸಿಲಿಂದ ಕಾಪಾಡ್ಕೊಳ್ಬೋದು ಗಿಡಗಳನ್ನ. ಅಂದರೆ ಬಿಸಿಲಿನ ಕಾವನ್ನು ತಡೆಯೋ ಶಕ್ತಿ ಅದಕ್ಕೆ ಬರುತ್ತೆ ಸುಣ್ಣನ ಒಡೆಯೋದ್ರಿಂದ. ಅಥವಾ ಗರಿನ ಕಟ್ಟುತ್ತಾರೆ ಕೆಲವರು, ಅದನ್ನು ಕೂಡ ಮಾಡ್ಬೋದು. ಜಾಸ್ತಿ ಬಿಸಿಲಿರೋ ಕಡೆ ಆ ಥರ ಮಾಡೋದು ಬೆಟರು. ನೋಡಿ, ನಾವು ಗೊಬ್ಬರ ಹಾಕಿದಾದ್ಮೇಲಿಂದ ಈ ರೀತಿಯಾಗಿ ಈ ಅಡಿಕೆ ಮರದ ಬುಡನ ಕುಕ್ಕಿದ್ದೀವಿ. ಏನಕ್ಕೆ ಕುಕ್ಕಿದ್ದೀವಿ? ಪದೇ ಪದೇ ಗೇಮೆ ಮಾಡಿಸ್ಬಾರ್ದು ತೋಟನ. ಒಂದು ವರ್ಷದಲ್ಲಿ ಒಂದು ಸಲ ಗೇಮೆ ಓಕೆ, ಇಲ್ಲ ಅಂದರೆ ಝೀರೋ ಕಲ್ಟಿವೇಷನಲ್ಲಿ ತೋಟ ಮೇಂಟೈನ್ ಮಾಡೋದು ಬೆಟರು. ನಾವು ಏನು ಮಾಡ್ತೀವಿ, ಗೊಬ್ಬರ ಹಾಕ್ಸಿದಾದ್ಮೇಲಿಂದ ಈ ರೀತಿಯಾಗಿ ಬುಡನ ಕುಕ್ಕಿಸ್ತೀವಿ. ಏನಕ್ಕೆ ಅಂದರೆ ಅದು ಫಿಟ್ಟಾಗಿ ಕೂಕೊಂಡ್ರೆ ಬೇರು ಟೈಟ್ ಆಗುತ್ತೆ, ಆವಾಗ ಈ ಸೊಸಿ ಗಿಡಗಳು ಬೇರು ಬಿಡೋದಿಲ್ಲ. ಸೊ ಹಾಗಾಗಿ ಏನು ಮಾಡಬೇಕು, ಈ ರೀತಿಯಾಗಿ ಮಣ್ಣು ಲೂಸ್ ಮಾಡಬೇಕು. ಗೊಬ್ಬರ ಹಾಕಿದಾದ್ಮೇಲೆ ಈ ರೀತಿ ಮಣ್ಣು ಲೂಸ್ ಮಾಡಬೇಕು. ಮತ್ತು ನೋಡಿ, ನಾವು ಇದರಲ್ಲಿ ಬರೀ ಅಡಿಕೆ ಗಿಡ ಮಾತ್ರ ಇಲ್ಲ, ಇದು 2 ಎಕರೆ ತೋಟ ಇದೆ ನಮ್ಮದು, ಮನೆ ಹತ್ರ ಇರೋ ತೋಟ. ಆಲ್ರೆಡಿ ಹಳೆ ತೋಟ ಇದು, ಹಳೆ ಅಡಿಕೆ ಮರಗಳಿದೆ, 35 ವರ್ಷದ ಹಳೆ ಅಡಿಕೆ ಮರಗಳಿದೆ. ಅದ್ರ ಮಧ್ಯೆ ನಾವು ಈ ರೀತಿಯಾಗಿ ಹೊಸ ಅಡಿಕೆ ಸೊಸಿಗಳನ್ನ ನೆಟ್ಟಿದ್ದೀವಿ. ಅದ್ರ ಮಧ್ಯ ತೆಂಗಿನ ಗಿಡಗಳು ಇದೆ. ಕೆಲವ್ರು ಏನು ಮಾಡ್ತಾರೆ, ಬರೀ ಅಡಿಕೆ ಮರಗಳನ್ನೇ ಬೆಳೆಸ್ತಾರೆ. ನಿಮಗೆ ಆ ಥರ ಇಷ್ಟ ಇದ್ದರೆ ಅದೇ ರೀತಿಯಾಗಿ ಒಂದು ಬೀಳು ಜಾಗದಲ್ಲಿ ಬರೀ ಅಡಿಕೆ ಮರನೇ ಬೆಳೆಸ್ಬೇಕು ಅಂದರೆ ಆ ರೀತಿಯಾಗಿ ಮಾಡ್ಬೋದು. ನಾವೇನು ಮಾಡಿದ್ದೀವಿ, ಬಾಳೆ ಹಾಕಿದ್ದೋ ಅದ್ರ ಮಧ್ಯೆ ತೆಂಗಿದೆ, ತೆಂಗಿನ ಮಧ್ಯೆ ಅಡಿಕೆ ಮರ ಇದೆ. ಅಂದರೆ ಒಂದೇ ತೋಟದಲ್ಲಿ 3 ಫಸಲನ್ನ ನಾವು ತಗೊಳ್ತಾ ಇದ್ದೀವಿ. ಅದು ತುಂಬ ಒಳ್ಳೆಯದು. ಯಾಕೆ ಅಂದರೆ ಒಂದು ಬೆಳೆಯಲ್ಲಿ ಲಾಸ್ ಆದ್ರೂ ಇನ್ನೊಂದು ಬೆಳೆಯಲ್ಲಿ ನಮಗೆ ಇನ್ಕಮ್ ಬರುತ್ತೆ. ಸೊ ಹಾಗಾಗಿ ಇದು ಚೆನ್ನಾಗಿರುತ್ತೆ. ಬಟ್ ತೋಟಕ್ಕೆ ಅಳಿಲು ಬರೋ ಸಾಧ್ಯತೆ ಇರುತ್ತೆ ತೆಂಗು ಇಟ್ಟರೆ. ಅದನ್ನು ನಾವು ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ಬೇಕಾಗುತ್ತೆ. ಆದಷ್ಟು ತೋಟಕ್ಕೆ ಡ್ರಿಪ್ ವ್ಯವಸ್ಥೆ ಮಾಡೋದು ತುಂಬ ಒಳ್ಳೆಯದು. ನಮಗೆ ನೀರಿಗೆ ಅಷ್ಟೊಂದು ತೊಂದರೆ ಇಲ್ದಲೇ ಇರೋ ಕಾರಣಕ್ಕೆ ನಾವಿನ್ನೂ ಡ್ರಿಪ್ ವ್ಯವಸ್ಥೆ ಮಾಡಿಲ್ಲ. ಈ ವರ್ಷ ನಾವು ಕೂಡ ಡ್ರಿಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಬೇಸಿಗೆ ಆಗ್ತಾ ಇರೋದ್ರಿಂದ ನೋಡಿ, ನಾವು ಎಲ್ಲ ಕಡೆ ಈ ರೀತಿ ಗರಿನ ವೇಸ್ಟ್ ಮಾಡ್ತಾಯಿಲ್ಲ. ಏನು ಅಡಿಕೆದು ಗರಿ ಬೀಳುತ್ತಲ್ಲ, ಅಡಿಕೆ ಗರಿ ಆಗಿರ್ಬೋದು ಅಥವಾ ತೆಂಗಿನ ಗರಿ ಆಗಿರ್ಬೋದು, ಅವೆರಡನ್ನೂ ಸಹ ನಾವು ಈ ರೀತಿ ಮಧ್ಯೆ ಹಾಕ್ಕೊಳ್ತಾ ಇದ್ದೀವಿ. ಇದು ಒಂದು ರೀತಿ ಗೊಬ್ಬರದ ಥರನೂ ಕೆಲಸ ಮಾಡುತ್ತೆ. ಏನಕ್ಕೆ ಅಂದರೆ ಇದು ಕರ್ಗೋಗುತ್ತೆ, ಹೀಗೆ ಇರೋದಿಲ್ಲ. ಅದೇ ಪ್ಲ್ಯಾಸ್ಟಿಕ್ ಏನಾದರೂ ಆದರೆ ಕರ್ಗೋಲ್ಲ. ಬಟ್ ಇದು ಗರಿ ಆಗಿರೋದ್ರಿಂದ ಒಣಗ್ತಾ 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 ಕರಗುತ್ತೆ. ನಾವು ನೀರು ಬಿಡ್ತೀವಿ, ಅದು ಗೊಬ್ಬರದ ಥರ ಕೂಡ ಕನ್ವರ್ಟ್ ಆಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಾವಿವಾಗ ಈ ಹಳೆ ತೋಟ ಇದೆಯಲ್ಲ, ಇದರಲ್ಲಿ ಫಸಲಿರುತ್ತಲ್ಲ, ನಾವು ಕಿತ್ತುಬಿಟ್ಟಿರ್ತೀವಿ ಅಡಿಕೆನ. ಅಡಿಕೆ ಕಿಟ್ಟಿದ್ದಾದ್ಮೇಲಿಂದ ಅದ್ರ ಕಂಕಿಗಳು ಬರುತ್ತೆ. ಆ ಕಂಕಿಗಳನ್ನ ಯಾವುದೇ ಕಾರಣಕ್ಕೂ ತೋಟದಲ್ಲಿ ಬಿಡಬಾರ್ದು. ಅದನ್ನು ಮಾತ್ರ ತೋಟದಿಂದ ತೆಗೆದಾಕಬೇಕು ಅಥವಾ ಸುಟ್ಟಾಕಬೇಕು. ಏನಕ್ಕೆ ಅಂದರೆ ಅದರಲ್ಲಿ ಏನಾದರೂ ವೈರಾಣುಗಳು ಅಥವಾ ಬೇರೆ ಏನಾದರೂ, ಸಾರಿ ವೈರಾಣುಗಳಲ್ಲ, ಕೀಟಾಣುಗಳು ಏನಾದರೂ ಇದ್ದರೆ ಎಲ್ಲ ಮರಗಳಿಗೂ ಸ್ಪ್ರೆಡ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ.